ಶ್ರೀ ಗುರುಭ್ಯೋ ನಮಃ. ಸರೋವರದ ಮೇಲಿನ ನೀರಿನ ಅಲೆಗಳು ಶಮನವಾದರೆ ಮಾತ್ರ ಸರೋವರದ ಆಳದಲ್ಲಿರುವ ವಸ್ತುಗಳು ನಮಗೆ ಗೋಚರಿಸುತ್ತವೆ. ಹಾಗೆಯೇ ನಮ್ಮ ಮನಸ್ಸಿನ ಮೇಲ್ಪದರದಲ್ಲಿರುವ ಸದಾ ನಡೆಯುತ್ತಿರುವ ಯೋಚನೆಗಳ ಗಲಿಬಿಲಿ ಕಡಿಮೆಯಾದರೆ ಮಾತ್ರವೇ ನಮ್ಮ ಮನಸ್ಸಿನ ಆಳದಲ್ಲಿರುವ ಶಾಂತಿ, ನೆಮ್ಮದಿ, ಸಮಾಧಾನಗಳನ್ನು ನಾವು ಅನುಭವಿಸಲು ಸಾಧ್ಯವಾಗುತ್ತದೆ. ಇದನ್ನು ಸಾಧಿಸುವ ಪ್ರಕ್ರಿಯೆಗೆ ಯೋಗ ನಿದ್ರೆ ಎಂದು ಕರೆಯುತ್ತೇವೆ. ಯೋಗ ನಿದ್ರೆಯ ನಿರಂತರ ಅಭ್ಯಾಸದಿಂದ ನಮ್ಮ ಮನಸ್ಸು ಶಾಂತಿ, ನೆಮ್ಮದಿ, ಸಮಾಧಾನವಾಗುವುದಷ್ಟೇ ಅಲ್ಲದೆ ನಮ್ಮ ಆರೋಗ್ಯವೂ ಸುಧಾರಿಸುವುದು, ಚೆನ್ನಾಗಿ ನಿದ್ರೆ ಬರುವುದು, ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಹೆಚ್ಚು ಉತ್ಸಾಹದಿಂದ ಪಾಲ್ಗೊಳ್ಳುವುದು ಮುಂತಾದ ಧನಾತ್ಮಕವಾದ ಬಹಳಷ್ಟು ಪರಿಣಾಮಗಳು ನಮಗೆ ಬರುತ್ತವೆ. ಯೋಗನಿದ್ರೆಯನ್ನು ಅಭ್ಯಾಸ ಮಾಡುವಾಗ ನಾವು ವಾಹನ ಚಲಾಯಿಸುವುದಾಗಲಿ ಅಥವಾ ಇನ್ನಾವುದಾದರೂ ಯಂತ್ರೋಪಕರಣಗಳನ್ನು ನಡೆಸುವುದಾಗಲಿ ಮಾಡುತ್ತಿರಬಾರದು. ಸುಮಾರು ಹದಿನೈದು ನಿಮಿಷಗಳ ಕಾಲ ಸಂಪೂರ್ಣ ವಿಶ್ರಾಂತಿಯಾಗಿ ಕಣ್ಣು ಮುಚ್ಚಿ ಮಲಗಿಕೊಳ್ಳಲು ಅಥವಾ ಕುಳಿತುಕೊಳ್ಳಲು ಸಾಧ್ಯವಾಗುವಾಗ ಮಾತ್ರ ಇದನ್ನು ಆಚರಿಸಬೇಕು. ಈಗ ನಾವು ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡೋಣ. ನಿಮ್ಮ ಶರೀರವನ್ನು ಪೂರ್ಣವಾದ ವಿಶ್ರಾಂತಿ ಸ್ಥಿತಿಯಲ್ಲಿ ಇಟ್ಟುಕೊಳ್ಳಿ. ಸಾಧ್ಯವಾದರೆ ಆರಾಮಾಗಿ ಶವಾಸನದಲ್ಲಿ ಮಲಗಿಕೊಳ್ಳಿ ಅಥವಾ ಸಾಧ್ಯವಿಲ್ಲದಿದ್ದರೆ ಸುಖವಾಗಿ ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಿ. ಕನ್ನಡಕ ಇದ್ದರೆ ತೆಗೆದಿಟ್ಟುಕೊಂಡು ನಿಮ್ಮ ಕಣ್ಣುಗಳು ಸುಖವಾಗಿ ಮುಚ್ಚಿಕೊಂಡಿರುವಂತೆ ನೋಡಿಕೊಳ್ಳಿ. ಈಗ ಸ್ವಲ್ಪ ಹೊತ್ತು ನನ್ನ ಮಾತುಗಳ ಕಡೆಗೆ ಪೂರ್ಣವಾಗಿ ಗಮನವಿಟ್ಟು ನಿಮ್ಮಷ್ಟಕ್ಕೆ ನೀವು ಇರುವ ಸಮಯ. ನಿಮ್ಮ ಶರೀರದ ಎಲ್ಲ ಭಾಗಗಳು ಕೂಡ ಸಾಧ್ಯವಾದಷ್ಟು ಸಡಿಲವಾಗಿರಲಿ. ನಿಮ್ಮ ಉಸಿರಾಟಗಳು ಸುಖಕರವಾಗಿ ನಡೆಯುತ್ತಾ ಇರಲಿ. ಸ್ವಲ್ಪ ಹೊತ್ತು ನಿಮ್ಮ ಉಸಿರಾಟದ ಕಡೆಗೆ ಗಮನ ಕೊಡಿ. ಉಸಿರು ಹೇಗೆ ಶರೀರದ ಒಳಗೆ ಹೋಗ್ತಾ ಇದೆ ಮತ್ತು ಹೇಗೆ ಹೊರಗಡೆ ಬರ್ತಾ ಇದೆ ಅನ್ನುವುದನ್ನು ಗಮನಿಸಿ. ಹಾಗೆಯೇ ಸ್ವಲ್ಪ ಆಳವಾಗಿ ಉಸಿರಾಟಗಳನ್ನು ಮಾಡಿ. ಉಸಿರನ್ನು ತೆಗೆದುಕೊಳ್ಳುವಾಗ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಉಸಿರನ್ನು ಬಿಡುವಾಗ ಪೂರ್ಣವಾಗಿ ಉಸಿರನ್ನು ಬಿಡಿ.
ಹೀಗೆ ಆಳವಾದ ಉಸಿರಾಟಗಳನ್ನು ಮಾಡುತ್ತಾ ಸ್ವಲ್ಪ ಹೊತ್ತು ವಿಶ್ರಾಂತಿಯಾಗಿ ಇರಿ. ಈಗ ನಾನು ಹೆಸರಿಸುವ ನಿಮ್ಮ ಶರೀರದ ಭಾಗಗಳನ್ನು ನಿಮ್ಮ ಮನಸ್ಸಿನಿಂದ ಗಮನಿಸಿ. ಮೊದಲಿಗೆ ನಿಮ್ಮ ಬಲಗಾಲಿನ ಹೆಬ್ಬೆರಳನ್ನು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳಿ ಹಾಗೂ ಆ ಬಲಗಾಲಿನ ಹೆಬ್ಬೆರಳು ಪೂರ್ತಿ ಸಡಿಲವಾಗಿಯೂ ವಿಶ್ರಾಂತಿಯಾಗಿಯೂ ಇದೆ ಎಂದು ಮನಸ್ಸಿನಲ್ಲಿ ಸುಮ್ಮನೆ ಭಾವಿಸಿಕೊಳ್ಳಿ. ಹಾಗೆಯೇ ಒಂದೊಂದೇ ಅಂಗಗಳನ್ನು ಗಮನಿಸುತ್ತಾ ಮುಂದುವರೆಯೋಣ. ಬಲಗಾಲಿನ ಎರಡನೆಯ ಬೆರಳು, ಬಲಗಾಲಿನ ಮಧ್ಯದ ಬೆರಳು, ನಾಲ್ಕನೆಯ ಬೆರಳು, ಕಿರುಬೆರಳು, ಬಲಪಾದ, ಬಲ ಹಿಮ್ಮಡಿ, ಬಲಗಾಲಿನ ಮೀನಖಂಡ, ಬಲ ಮೊಣಕಾಲು, ಬಲ ತೊಡೆ, ಸೊಂಟದ ಬಲಭಾಗ, ಹೊಟ್ಟೆಯ ಬಲಭಾಗ, ಎದೆಯ ಬಲಭಾಗ, ಬಲಭುಜ, ಬಲಗಡೆಯ ತೋಳು, ಬಲ ಮೊಣಕೈ, ಬಲಗೈ ಮೀನಖಂಡ, ಬಲಗೈ ಮಣಿಕಟ್ಟು, ಬಲಹಸ್ತ, ಬಲಗೈ ಹೆಬ್ಬೆರಳು, ತೋರು ಬೆರಳು, ಮಧ್ಯದ ಬೆರಳು, ನಾಲ್ಕನೆಯ ಬೆರಳು, ಕಿರುಬೆರಳು, ಕತ್ತಿನ ಬಲಭಾಗ, ಗಲ್ಲ, ಬಲಗಡೆಯ ತುಟಿ, ಬಲಗೆನ್ನೆ, ಮೂಗಿನ ಬಲಹೊರಳೆ, ಬಲಗಣ್ಣು, ಬಲಗಡೆಯ ಹುಬ್ಬು, ಹಣೆಯ ಬಲಭಾಗ, ಬಲಗಡೆಯ ಕಿವಿ. ಹೀಗೆ ನಿಮ್ಮ ಶರೀರದ ಬಲಭಾಗವೆಲ್ಲ ಸಂಪೂರ್ಣವಾಗಿ ವಿಶ್ರಾಂತಿಯಾಗಿರಲು ಬಿಡಿ. ಈಗ ನಿಮ್ಮ ಶರೀರದ ಎಡಭಾಗವನ್ನು ಗಮನಿಸೋಣ. ಮೊದಲು ನಿಮ್ಮ ಎಡ ಪಾದದ ಹೆಬ್ಬೆರಳು, ಎರಡನೆಯ ಬೆರಳು, ಮಧ್ಯದ ಬೆರಳು, ನಾಲ್ಕನೆಯ ಬೆರಳು, ಕಿರುಬೆರಳು, ಎಡಪಾದ, ಎಡಹಿಮ್ಮಡಿ, ಎಡಗಾಲಿನ ಮೀನಖಂಡ, ಎಡ ಮೊಣಕಾಲು, ಎಡ ತೊಡೆ, ಸೊಂಟದ ಎಡಭಾಗ, ಹೊಟ್ಟೆಯ ಎಡಭಾಗ, ಎದೆಯ ಎಡಭಾಗ, ಎಡಭುಜ, ಎಡತೋಳು, ಎಡ ಮೊಣಕೈ, ಎಡಗೈ ಮೀನಖಂಡ, ಎಡ ಮಣಿಕಟ್ಟು, ಎಡಹಸ್ತ, ಎಡಗೈ ಹೆಬ್ಬೆರಳು, ತೋರುಬೆರಳು, ಮಧ್ಯದ ಬೆರಳು, ನಾಲ್ಕನೆಯ ಬೆರಳು, ಕಿರುಬೆರಳು, ಕತ್ತಿನ ಎಡಭಾಗ, ಗಲ್ಲ, ಎಡಗಡೆಯ ಕೆನ್ನೆ, ಮೂಗಿನ ಎಡಹೊರಳೆ, ಎಡಗಣ್ಣು, ಎಡಗಡೆಯ ಹುಬ್ಬು, ಹಣೆಯ ಎಡಭಾಗ, ಎಡಗಿವಿ. ಹೀಗೆ ನಿಮ್ಮ ಶರೀರದ ಎಡಭಾಗವೆಲ್ಲವೂ ಕೂಡ ವಿಶ್ರಾಂತಿಯಾಗಿರಲು ಬಿಡಿ. ಈಗ ನಿಮ್ಮ ಶರೀರದ ಹಿಂಭಾಗವನ್ನು ಗಮನಿಸಿ. ಬೆನ್ನು ಮತ್ತು ತಲೆಯ ಹಿಂಭಾಗ, ಕತ್ತಿನ ಹಿಂಭಾಗ. ಹೀಗೆ ನಿಮ್ಮ ಶರೀರದ ಹಿಂಭಾಗವೂ ಕೂಡ ವಿಶ್ರಾಂತಿಯಾಗಿ ಇರಲಿ. ನಿಮ್ಮಲ್ಲಿ ಸಹಜವಾಗಿ ಬರುವ ಮತ್ತು ಹೋಗುವ ಯೋಚನೆಗಳನ್ನು ನೀವು ಏನೂ ಮಾಡಬೇಕಾಗಿಲ್ಲ. ಯೋಚನೆಗಳು ಹೇಗೆ ಬರುತ್ತವೆಯೋ ಹೇಗೆ ಹೋಗುತ್ತವೆಯೋ ಹಾಗೆಯೇ ನಡೆಯುತ್ತಿರಲಿ. ನೀವು ತಟಸ್ಥರಾಗಿ ಸುಮ್ಮನೆ ಇರಿ.
ನೀವು ನಿಮ್ಮಲ್ಲಿ ನಡೆಯುತ್ತಿರುವ ಎಲ್ಲ ಚಲನೆಗಳಿಗೆ ಅತೀತವಾದ ವಿಶ್ರಾಂತ ಸ್ಥಿತಿಯಲ್ಲಿದ್ದೀರಿ. ನಿಮ್ಮಷ್ಟಕ್ಕೆ ಪೂರ್ಣ ವಿಶ್ರಾಂತಿಯಾಗಿರಲು ಅನುವು ಮಾಡಿಕೊಡಿ. ನಾನು ಹೇಳುವ ಮಾತುಗಳನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಪುನರಾವರ್ತನೆ ಮಾಡಿ. ನಾನು ಸದಾ ಶಾಂತಿ, ನೆಮ್ಮದಿ, ಸಮಾಧಾನಗಳಿಂದ ಕೂಡಿದ್ದೇನೆ. ನಾನು ಸದಾ ಶಾಂತಿ, ನೆಮ್ಮದಿ, ಸಮಾಧಾನಗಳಿಂದ ಕೂಡಿದ್ದೇನೆ. ನಾನು ತುಂಬ ಉತ್ಸಾಹದಿಂದ ನನ್ನ ಚಟುವಟಿಕೆಗಳನ್ನು ಮಾಡುತ್ತಿದ್ದೇನೆ. ನನ್ನ ಆರೋಗ್ಯವು ದಿನದಿಂದ ದಿನಕ್ಕೆ ಹೆಚ್ಚು ಹೆಚ್ಚು ಚೆನ್ನಾಗಿ ಆಗುತ್ತಿದೆ. ನಾನು ದಿನದಿಂದ ದಿನಕ್ಕೆ ನನ್ನ ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಿದ್ದೇನೆ.
ಈಗ ನಾವು ನಿಧಾನವಾಗಿ ಧ್ಯಾನದ ಸ್ಥಿತಿಯಿಂದ ಹೊರಬರೋಣ. ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ಶರೀರದ ಕಡೆಗೆ ತನ್ನಿ. ನಿಮ್ಮ ಕೈಗಳನ್ನು ಮತ್ತು ಕಾಲುಗಳನ್ನು ಸ್ವಲ್ಪ ಅಲ್ಲಾಡಿಸಿ. ಒಂದೆರಡು ಬಾರಿ ಆಳವಾದ ಉಸಿರಾಟಗಳನ್ನು ಮಾಡುತ್ತಾ ನಿಮ್ಮ ಶರೀರ ಸಹಜ ಸ್ಥಿತಿಗೆ ಬರಲು ಮನಸ್ಸು ಮಾಡಿ. ನಿಮ್ಮ ಎರಡು ಕೈಗಳನ್ನು ಪರಸ್ಪರ ಉಜ್ಜುತ್ತಾ ಆ ಕೈಗಳ ಶಾಖವನ್ನು ನಿಮ್ಮ ಮುಖಕ್ಕೆ ಸ್ಪರ್ಶಿಸುತ್ತಾ ತುಂಬ ನಿಧಾನವಾಗಿ ಸುಖವಾಗಿ ಕಣ್ಣುಗಳನ್ನು ತೆರೆಯಿರಿ. ಭಗವಂತನ ಅನುಗ್ರಹದಿಂದ ನಿಮಗೆ ಸದಾ ಶುಭವಾಗಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು. ಯಾರಿಗೆಲ್ಲ ಈ ಯೋಗನಿದ್ರೆಯಿಂದ ಪ್ರಯೋಜನವಾಗಬಹುದೆಂದು ಅನಿಸುತ್ತದೆಯೋ ಅವರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕೆಳಗಡೆ ಕಾಮೆಂಟ್ ಮಾಡುವುದರಿಂದ ಮುಂದೆ ಬರುವಂತಹ ಸಾಧಕರಿಗೆ ಬಹಳ ಸ್ಫೂರ್ತಿಯಾಗಬಲ್ಲದು. ಯೋಗನಿದ್ರೆಯ ವಿಶ್ರಾಂತಿ ಹೇಗೆ ಇತ್ತು ಎಂದು ದಯವಿಟ್ಟು ಕೆಳಗಡೆಗೆ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ ಮತ್ತು ನಾನು ಮಾಡುವ ಮನಃಶಾಂತಿಗಾಗಿ ಯೋಗನಿದ್ರಾ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಲು ವಿಡಿಯೋದ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಬಳಸಿ ನಿಮ್ಮನ್ನು ಉಚಿತವಾಗಿ ನೋಂದಾಯಿಸಿಕೊಳ್ಳಿ. ಇನ್ನೊಮ್ಮೆ ಧನ್ಯವಾದಗಳು.